ಹಾಗೆ ಹೊರಗಡೆ ಬಿಡಲಿಕ್ಕೆ ಅದು ಇವಾಗ ಕೂಗುದು. ನೋಡಿ, ಪುಂಗರೆ ಎಲೆಯ ಗಟ್ಟಿ ಈ ಥರ ಬಂದಿತ್ತು. ಉದಯ ಫ್ರೆಂಡ್ಸ್, Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿನ ಕೆಲವೆಲ್ಲ ಕೆಲಸ ಆಗಿ ಇವಾಗ ದನವನ್ನು ಹೊರಗಡೆ ಕಟ್ಟುವ ಸಮಯ. ಹಾಗೆ ಮೊದಲಿಗೆ ದನದ ಮೇಲೆ ಸ್ವಲ್ಪ ಸ್ಪ್ರೇ ಮಾಡ್ತಾರೆ, ತುಂಬಾ ನೊಣಗಳು ಕೂತ್ಕೊಳ್ತವೆ. ಹಾಗಾಗಿ ಇವಾಗ ನೋಡಿ ಸ್ಪ್ರೇ ಮಾಡಿ ಆಯಿತು, ಇನ್ನು ಹೊರಗಡೆ ಕೊಂಡೋಗುದು.
哟，耶，嗯，耶，耶，
ಹೋಗು.
嗯，
ಇವತ್ತು ಕೆಳಗಡೆ ಗದ್ದೆಗೆ ಕೊಂಡೋಗುದು.
嗯，
ಇವಾಗ ಸ್ವಲ್ಪ ಬಿಸಿಲು ಬೀಳ್ತಾ ಇದೆ, ಹಾಗಾಗಿ ಗುಡ್ಡೆಯಲ್ಲಿ ಆಗುವುದಿಲ್ಲ.
耶，嗯，
ಹೋಗಲಿಕ್ಕೆ ಉದಾಸೀನ ಕೆಳಗಡೆ, ಯಾವಾಗಲೂ ಮೇಲ್ಗಡೆ ಕಟ್ಟಿ ಕಟ್ಟಿ ಅಭ್ಯಾಸ ಆಗಿದೆ, ಹಾಗಾಗಿ ಹೋಗಲಿಕ್ಕೆ ಕೇಳೋದಿಲ್ಲ. ನೋಡಿ, ಗದ್ದೆಗೆ ಬೇಡ ಅಂತೇಳಿ. ಓ, ಅಲ್ಲಿ ಗದ್ದೆಗೆ ಕೊಂಡೋಗುದು. ಅಲ್ಲಿ ಸ್ವಲ್ಪ ನೆರಳೆಲ್ಲ ಇದೆ, ಹಾಗಾಗಿ ಕೆಳಗಡೆ ಕೊಂಡೋಗುದು. ಇವಾಗ ಇದು ನೋಡಿ ಬೊಬ್ಬೆ ಹಾಕೋದು ಬಿಡಲಿಕ್ಕೆ. ಇವಾಗ ಇದನ್ನು ಬಿಡುವುದಿಲ್ಲ, ಇನ್ನು ಸ್ವಲ್ಪ ಸಮಯ ಇದನ್ನು ಬಿಡಲಿಕ್ಕಿಲ್ಲ. ಹಾಗೆ ಹೊರಗಡೆ ಬಿಡಲಿಕ್ಕೆ ಅದು ಇವಾಗ ಕೂಗುದು.
ಬೆಳಗಿನ ಕೆಲವೆಲ್ಲ ಕೆಲಸ ಆಗಿ ಜಾನ್ ಅವರಿಗೆ ದನವನ್ನು ಕೆಳಗಡೆ ಹೋಗಿ ಕಟ್ಟಿ ಬಂದರು. ಇನ್ನು ಇವಾಗ ಇವತ್ತು ಕೆಲಸದವರು ಬರ್ತಾರೆ, ಹಾಗೆ ಇವಾಗ ಅವರಿಗೆ ಬೇಕಾದ ತಯಾರಿಯನ್ನೆಲ್ಲ ಮಾಡಬೇಕು. ಹಾಗೆ ಜಾನ್ ಅವರು ಈಗ ಕೆಲಸದವರು ಕೂಡ ಬಂದರು. ಹಾಗೆ ಜಾನ್ ಅವರು ಅವರ ಜೊತೆ ಬಿಸಿಯಾಗಿದ್ದಾರೆ. ಹಾಗೆ ನಾನು ಇವಾಗ ಅವರಿಗೆ ತಿಂಡಿಗೆ ತಯಾರಿ ಮಾಡಬೇಕು. ನಾನು ಅವರು ಬಂದ ಮೇಲೇ ತಿಂಡಿ ಮಾಡುವ ಅಂತ ಹೇಳಿ ಅಕ್ಕಿಯನ್ನೇನು ಕಡ್ದಿರಲಿಲ್ಲ, ನೆನೆ ಹಾಕಿದ್ದೆ, ಆದರೆ ಕಡ್ದಿರಲಿಲ್ಲ. ಇವಾಗ ಅವರು ಬಂದ್ರಲ್ವ, ಇನ್ನು ಬೇಗನೆ ಅಕ್ಕಿಯನ್ನು ಕಡಿದು ನೀರು ದೋಸೆಯನ್ನು ಮಾಡ್ತೇನೆ. ಮತ್ತು ಮಾರ್ಕೆಟಿಗೆ ಹೋಗಿ ಮೀನೆಲ್ಲ ತರಬೇಕು. ಹಾಗೆ ಇವಾಗ ಮೊದಲಿಗೆ ನೀರು ದೋಸೆಗೆ ಅಕ್ಕಿಯನ್ನು ಕಡಿತೇನೆ, ಆಮೇಲೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮೀನಿಗೆ ಮೀನು ಸಾರು ಮಾಡೋದು, ಹಾಗೆ ಮೀನಿಗೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮಾರ್ಕೆಟಿಗೆ ಹೋಗಿ ಬಂದೆ, ಬೇಗನೆ ಹೋದೆ. ಆದರೂ ಕೂಡ ಅಲ್ಲಿ ಕೆಲವು ಮೀನು ಖಾಲಿಯಾಗಿತ್ತು, ಹಾಗೆ ಬೂತಾಯಿ ಮಾತ್ರ ಇತ್ತು. ಹಾಗೆ ಸ್ವಲ್ಪ ಬೂತಾಯಿ ಇಟ್ಕೊಂಡು ಬಂದೆ. ಮೀನು ಬೇಕೇ ಬೇಕು, ಯಾಕೆಂದರೆ ಕೆಲಸದವರು ಇದ್ದಾರಲ್ವ, ಹಾಗಾಗಿ ಒಂದು ಕೆ ಜಿ ಬೂತಾಯಿ ಇಟ್ಕೊಂಡು ಬಂದೆ. ಅಷ್ಟು ದೊಡ್ಡದೇನಲ್ಲ, ಸಣ್ಣದು, ಆದರೆ ಪದಾರ್ಥಕ್ಕೆ ಒಳ್ಳೆಯದಾಗ್ತದೆ. ಮಾಡಲಿಕ್ಕೆ ಸ್ವಲ್ಪ ಕೆಲಸ ಇದೆ ಅಂತೇಳಿ ಹಾಗೆ ಪರವಾಗಿಲ್ಲ.
ಹಾಗೆ ಒಂದು ಕೆ ಜಿ ಇಟ್ಕೊಂಡು ಬಂದೆ. ಇನ್ನು ಮಸಾಲ ಗ್ರೈಂಡ್ ಆಗ್ತಾ ಇದೆ. ನೀರು ದೋಸೆ ಮಾಡಲಿಕ್ಕೆ ಅಕ್ಕಿಯನ್ನು ಕಡ್ದಾಗಿದೆ. ಇನ್ನು ಬೇಗನೆ ನೀರು ದೋಸೆಯನ್ನು ಮಾಡ್ತೇನೆ, ಮತ್ತು ಚಟ್ನಿ ಮಾಡ್ತೇನೆ.
ನೋಡಿ, ನೀರು ದೋಸೆ ಮಾಡಲಿಕ್ಕೆ ಹಿಟ್ಟು ರೆಡಿ ಮಾಡಿ ಆಯಿತು. ನಾನು ಬೆಳಿಗ್ಗೆ ಕೂಡ ನಮಗೆ ನೀರು ದೋಸೆನೇ ಮಾಡಿದ್ದು, ಮತ್ತು ಅಕ್ಕಿಯನ್ನೆಲ್ಲ ಅಕ್ಕಿಯನ್ನು ಕಡ್ದಿರಲಿಲ್ಲ. ಹಾಗೆ ಉಳಿದ ಅಕ್ಕಿಯನ್ನು ಅವ್ರು ಬಂದ ಮೇಲೆ ಕಡ್ದು ಇವಾಗ ದೋಸೆ ಮಾಡ್ತಾ ಇದ್ದೇನೆ. ನೋಡಿ, ಒಂದು ದೋಸೆ ಎರೆದು ನೋಡಿ, ಒಂದು ದೋಸೆ ಹಿಟ್ಟನ್ನು ಕಾವಲಿಗೆ ಹಾಕಿ ನಾನು ಸ್ವಲ್ಪ ಮೊಬೈಲ್ ನೋಡಿದೆ. ಒಂದು ಸಾರಿ ಮೊಬೈಲ್ ನೋಡಿದರೆ ಸಾಕು, ಮತ್ತೆ ಅದರಲ್ಲೇ ನಾವು ಮುಳುಗಿ ಹೋಗ್ತೇವೆ. ಮತ್ತೆ ರಪ್ಪ ನೆನಪಾಯಿತು ನೋಡಿ, ಅಷ್ಟಾಗುವಾಗ ಇದು ಸ್ವಲ್ಪ ಕ್ರಿಸ್ಪಿಯಾಗಿದೆ. ಈ ಮೊಬೈಲ್ ಒಂದು ಸಿಕ್ಕಿದರೆ ಮತ್ತು ಯಾವುದರ ನೆನಪು ಕೂಡ ಆಗೋದಿಲ್ಲ ನೋಡಿ. ಇದು ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ, ಕರುಕುರು ಆಗ್ತದೆ ನೋಡಿ. ಹಾಗೆ ಎಲ್ಲರೂ ಹೀಗೇ ಮಾಡೋದು. ಸ್ವಲ್ಪ ಟೈಮ್ ಸಿಕ್ಕಿತು ಅಂದರೆ ಮೊಬೈಲ್ ಹಿಡ್ಕೊಂಡ್ರೆ ಮತ್ತೆ ಅದರ ಮೊದಲೇ ಮಾಡಿದ ಕೆಲಸ ಎಲ್ಲ ಮರ್ತು ಹೋಗ್ತೇವೆ. ನೋಡಿ, ಇವಾಗ ಕೆಲಸದವರಿಗೆ ನೀರು ದೋಸೆ ರೆಡಿ ಆಯಿತು, ಚಟ್ನಿ ಕೂಡ ರೆಡಿಯಾಗಿದೆ. ಇನ್ನು ಅವರಿಗೆ ಟೀಯನ್ನು ಕೊಡ್ತೇನೆ. ನಾನು ಒಂದೇ ಲಗ ಹಾಕಿ ಮಾಡಿದ ಚಟ್ನಿ ಟೇಸ್ಟ್ ಆಗ್ತದೆ, ಸ್ವಲ್ಪ ಒಂದೇ ಲಗ ಹಾಕಿದರೆ ಚಟ್ನಿ ಮಾಡುವಾಗ.
ನೋಡಿ, ಟೀ ಮತ್ತು ದೋಸೆ ರೆಡಿ ಆಯಿತು. ಇನ್ನವರಿಗೆ ಕೊಟ್ಟು ಬರ್ತೇನೆ. ಕೆಲಸದವರದ್ದು ಟೀ ಕುಡ್ದಾಯಿತು, ಅದೇ ರೀತಿ ನಮ್ಮದು ಕೂಡ ಟೀ ಕುಡ್ದಾಯಿತು. ಹಾಗೆ ಇವಾಗ ಮೀನನ್ನು ಕ್ಲೀನ್ ಮಾಡಬೇಕು. ಮಸಾಲ ಗ್ರೈಂಡ್ ಮಾಡಿ ಈಗನೇ ಮೀನನ್ನು ಕ್ಲೀನ್ ಮಾಡಿ ತರ್ತೇನೆ, ಮತ್ತು ಮಸಾಲವನ್ನು ಕುದಿಸ್ಲಿಕ್ಕೆ ಇಡ್ತೇನೆ.
ನೋಡಿ, ಎಷ್ಟು ಚಿಕ್ಕ ಬೂತಾಯಿ ನೋಡಿ. ಕೆಲಸದವರಿದ್ದ ಕಾರಣ ಮಾತ್ರ ಈ ಮೀನನ್ನು ತಂದೆ, ಬೇರೆ ಯಾವ ಮೀನು ಇಲ್ಲದ ಕಾರಣ, ಇಲ್ಲದಿದ್ದರೆ ಖಂಡಿತ ತರ್ತಿರಲಿಲ್ಲ. ಅಂದರೆ ಇದರಲ್ಲಿ ಜಾಸ್ತಿ ಕೆಲಸ ನೋಡಿ, ಹಾಗೆಯೇ ಕಟ್ ಮಾಡಲಿಕ್ಕೆ ಕೂಡ ಸ್ವಲ್ಪ ಕಷ್ಟ ಆಗ್ತದೆ, ಚಿಕ್ಕದಲ್ವ. ಹಾಗೆ ಇವಾಗ ಕ್ಲೀನ್ ಮಾಡಿ ಎಲ್ಲ ತಂದಾಯಿತು. ಇಲ್ಲಿ ಮಸಾಲ ಕೂಡ ಇವಾಗ ಕುದೀತಾ ಇದೆ.
ನೋಡಿ, ಮಧ್ಯಾಹ್ನಕ್ಕೆ ಬೂತಾಯಿ ಮೀನಿನ ಪದಾರ್ಥ ರೆಡಿ ಆಯಿತು ನೋಡಿ. ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು. ಹಾಗೆ ಇನ್ನು ಅನ್ನ ಬೇಯ್ತಾ ಇದೆ, ಸ್ವಲ್ಪ ಹೊತ್ತಲ್ಲಿ ಬೇಯ್ತದೆ, ಮತ್ತು ಅದನ್ನು ಬಸೀತೇನೆ.
So hi friends,
Jeevitha ಇವಾಗ ಮಂಗಳೂರಿಗೆ ಹೊರಟಿದ್ದಾಳೆ. ಹ್ಞೂ
bye bye.
ಇವತ್ತಿಬ್ಬರು ಕೆಲಸದವರಿದ್ದಾರೆ ಅಂತ ಹೇಳಿದೆ ಅಲ್ವಾ. ಇವತ್ತು ವೀಳ್ಯದೆಲೆ ಬಳ್ಳಿಗೆ ಕಂಬವನ್ನು ಹಾಕ್ತಾ ಇದ್ದಾರೆ, ಹಾಗಾಗಿ ಅದರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ನಾವು ಮರವನ್ನು ಕಡಿದು ಅದರ ಕಂಬವನ್ನು ಹಾಕಬೇಕು. ಆದರೆ ನಾವು ಮರವನ್ನು ಕಡಿಯದೆ ನಮ್ಮದು ಒಂದು ಹೊಸ ಟೆಕ್ನಿಕಲ್ಲಿ ನಾವು ಅಲ್ಲಿ ನಾವು ಕಂಬವನ್ನು ಮಾಡಿದ್ದೇವೆ, ಅದನ್ನು ಹಾಕೋದು. ಕಳೆದ ವರ್ಷ ಕೂಡ ಅದನ್ನೇ ಹಾಕಿದ್ದು. ಹಾಗೆ ಮಧ್ಯೆ ಮಧ್ಯದಲ್ಲಿ ಕೆಲವು ಸಿಮೆಂಟ್ ಸಿಮೆಂಟ್ ಕಂಬ ಹಾಗೂ ಮರದ ಒಂದೆರಡು ಕಂಬಗಳನ್ನು ಹಾಕ್ತೇವೆ. ಇವಾಗ ಪೊಂಗರೆ ಮರದ್ದು ಒಂದೆರಡು ತೋರ ಇರುವ ಅಂದರೆ ಗೆಲ್ಲನ್ನು ಕಡಿದು ಅದನ್ನು ಕೂಡ ರೆಡಿ ಮಾಡಿದ್ದಾರೆ. ಹಾಗೆ ಪೊಂಗರೆ ಮರ ಅಂತ ತುಳುವಲ್ಲಿ ಹೇಳ್ತಾರೆ, ಆದರೆ ಕನ್ನಡದಲ್ಲಿ ಏನು ಅಂತ ನನಗೆ ಗೊತ್ತಿಲ್ಲ. ಹಾಗೆ ಆ ಮರದ ಎಲೆಯಿಂದ ನಾವು ತಿಂಡಿಯನ್ನು ಮಾಡ್ಬೋದು. ಹೇಗೆ ಅರಸಿನ ಎಲೆಯ ತಿಂಡಿಯನ್ನು ಮಾಡ್ತೇವೆ, ಅದೇ ರೀತಿ ಅದರ ಎಲೆಯಿಂದ ಕೂಡ ತಿಂಡಿಯನ್ನು ಮಾಡಲಿಕ್ಕೆ ಆಗ್ತದೆ. ಅಂದರೆ ಹಿಟ್ಟನ್ನು ಅದಕ್ಕೆ ಹಾಕಿ ತಿಂಡಿಯನ್ನು ಮಾಡೋದು, ಅಂದರೆ ಪೊಂಗರೆ ಎಲೆ ಗಟ್ಟಿ ಅಂತ ಹೇಳ್ತೇವೆ. ಅದನ್ನು ಮಾಡಬೇಕು ನನಗೆ ಇವಾಗ. ಮರ ದೊಡ್ಡದಾಗಿರುವುದರಿಂದ ಅದರ ಎಲೆಯನ್ನು ಕೊಯ್ಲಿಕ್ಕೆ ನಮಗೆ ಎಟಕುವುದಿಲ್ಲ. ಇವಾಗ ಗೆಲ್ಲನ್ನು ಕಡ್ದ ಕಾರಣ ಮನೆ ಎಲೆಗಳಿವೆ, ಹಾಗೆ ಅದರಲ್ಲಿರುವ ದೊಡ್ಡ ಎಲೆಯನ್ನು ಸ್ವಲ್ಪ ಕೊಯ್ದು ಇವತ್ತು ಸಾಯಂಕಾಲಕ್ಕೆ ನನಗೆ ಗಟ್ಟಿ ಮಾಡಬೇಕು. ಹಾಗೆ ಬನ್ನಿ ಇವಾಗ ಸ್ವಲ್ಪ ಎಲೆಯನ್ನು ಕೊಯ್ದುಕೊಂಡು ಬರೋಣ.
ಇಲ್ಲಿ ನೆಟ್ಟಿರುವ ವೀಳ್ಯದೆಲೆ ಬಲ್ಲಿಗೆ ನಾವು ಈ ಥರದ ಮರದ ಕಂಬವನ್ನು ಹಾಕಿದ್ದು ನೋಡಿ, ಕಟ್ ಮಾಡಿ. ಅದು ಒಂದು ವರ್ಷದಲ್ಲೇ ಅಂದರೆ ಕುಂಬಾಗಿ ಬಿಡ್ತದೆ. ಹಾಗಾಗಿ ಈ ಸಲ ನಾವು ಬೇರೆಯೇ ಟೆಕ್ನಿಕ್ ಮಾಡಿದ್ದೇವೆ. ಯಾವ ಟೆಕ್ನಿಕ್ ಅಂತ ನಿಮಗೆ ತೋರಿಸ್ತೇವೆ. ಕಳೆದ ವರ್ಷ ಕೂಡ ಮಾಡಿದ್ದೆವು, ಸಕ್ಸಸ್ ಆಗಿದೆ. ಈ ಸಲ ಕೂಡ ಅದನ್ನೇ ಮಾಡಿದೆವು. ಹಾಗೆ ನೋಡಿ, ಇಲ್ಲೊಂದು ಪೊಂಕರೆ ಮರ ಇತ್ತು, ತುಂಬ ದೊಡ್ಡದಾಗಿ ಬೆಳೆದಿದೆ ನೋಡಿ. ಇದರ ಎಲೆ ಮೇಲೆ ಇರುವ ಕಾರಣ ನನಗೆ ಕೊಯ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗ ಅದರ ಗೆಲ್ಲನ್ನು ಕಡಿದಿದ್ದಾರೆ. ಇಲ್ಲಿದೆ ನೋಡಿ ಎಲೆಗಳು, ಅಂದರೆ ತುಂಬಾ ಗೆಲ್ಲು ಕಡಿದಿದ್ದಾರೆ. ಇವಾಗ ಇದರಲ್ಲಿ ದೊಡ್ಡ ದೊಡ್ಡದು ಇರುವ ಎಲೆಯನ್ನು ಕೊಯ್ಬೇಕು. ದೊಡ್ಡ ದೊಡ್ಡ ಎಲೆ ಸಿಕ್ಕಿದರೆ ನಮಗೆ ಅದಕ್ಕೆ ಹಿಟ್ಟನ್ನು ಹಾಕಲಿಕ್ಕೆ ಒಳ್ಳೆಯದಾಗ್ತದೆ. ಚಿಕ್ಕದಾದರೆ ಚಿಕ್ಕದಾಗ್ತದೆ, ಸ್ವಲ್ಪ ಕಷ್ಟನೂ ಆಗ್ತದೆ. ಇವಾಗ ನೋಡಿ, ದೊಡ್ಡ ದೊಡ್ಡದಿರೋದು ನಾನು ತೆಗಿತೇನೆ ನೋಡಿ. ಇಷ್ಟು ದೊಡ್ಡ ಎಲೆ ಸಿಗಬೇಕು. ಇದು ಮಾತ್ರ ಹರಿದಿದೆ, ಹರಿದದ್ದು ಬೇಡ, ಬೇರೆ ಇರ್ತದೆ ಚೆನ್ನಾಗಿರುವುದನ್ನು ಇವಾಗ ತೆಗಿತೇನೆ ನೋಡಿ. ಈ ಥರದ ಎಲೆ ಸಿಕ್ಕಿದರೆ ಒಳ್ಳೆಯದು ನೋಡಿ, ಎಷ್ಟು ದೊಡ್ಡದು ಸಿಗಬೇಕು. ಹಾಗೆಯೇ ಚಿಕ್ಕ ಮನೆ ಮಕ್ಕಳಿರುವ ಮನೆಯಲ್ಲಿ ಇದರ ಎಲೆಯನ್ನು ಉಪಯೋಗಿಸ್ತಾರೆ, ಅದರಿಂದ ಶೀತ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಕೆಲವೊಮ್ಮೆ ಇದರ ನೀರಲ್ಲಿ ಸ್ನಾನ ಕೂಡ ಮಾಡಿಸ್ತಾರೆ. ಹಾಗೆ ನಮ್ಮ ಮನೆಯಿಂದ ತುಂಬ ಮಂದಿ ಕೊಂಡೋಗ್ತಾರೆ ಬಂದು, ಚಿಕ್ಕ ಮಕ್ಕಳಿರುವ ಮನೆಯವರು ಬಂದು ಕೊಂಡೋಗ್ತಾರೆ. ಕೆಲವೊಮ್ಮೆ ದೋಂಟಿ ಎಲೆ ಎಲ್ಲ ಕೊಯ್ದು ಕೊಡೋದು ನಾವು. ನೋಡಿ, ಇಷ್ಟು ದೊಡ್ಡ ಎಲೆ ಬೇಕು. ಇವಾಗ ಸ್ವಲ್ಪ ಎಲೆಯನ್ನು ಕೊಯ್ತೇನೆ.
ಇಷ್ಟು ಎಲೆ ಸಿಕ್ಕಿತ್ತು, ದೊಡ್ಡದಿರೋದು ಸಾಕು. ಮತ್ತೆ ಬೇಕಿದ್ರೆ ಬಂದು ಕೊಂಡೋಗ್ಬೋದು ಅಲ್ವಾ, ಹಾಗಾಗಿ ಸ್ವಲ್ಪ ತೆಗೆದೆ ನೋಡಿ, ಇಷ್ಟು ಸಾಕು. ಸಾಯಂಕಾಲ ಟೀಗೆ ನಾನು ಇದರ ಗಟ್ಟಿಯನ್ನು ಮಾಡೋದು.
ನೋಡಿ, ವೀಳ್ಯದೆಲೆ ಬಳ್ಳಿ ಮಾಡಲಿಕ್ಕೆ ನಾವು ಮಾಡಿದ ಹೊಸ ಟೆಕ್ನಿಕ್ ಇದು ನೋಡಿ. ಪಿ ವಿ ಸಿ ಪೈಪಿಗೆ ಈ ಥರದ ಗೋಣಿಯನ್ನು ಸುತ್ತಿ ಆಮೇಲೆ ಟೈಯಲ್ಲಿ ಕಟ್ಟಿದ್ದು ನೋಡಿ. ಇನ್ನು ಇದಕ್ಕೆ ಮಧ್ಯ ಮಧ್ಯದಲ್ಲಿ ಇನ್ನೂ ಕೂಡ ಕಟ್ಟಾಕಲಿಕ್ಕಿದೆ. ಇದು ಮತ್ತೆ ಎಲ್ಲ ಕೆಲಸ ಆದಮೇಲೆ ಕಟ್ಟಲಿಕ್ಕೆ ನೋಡಿ. ಇವಾಗ ಇದನ್ನೇ ಹಾಕ್ತಾ ಇದ್ದಾರೆ. ಒಂದು ಸೈಡಿಗೆ ಹಾಕಿ ಆಯಿತು, ಇನ್ನೊಂದು ಸೈಡಿಗೆ ಹಾಕಲಿಕ್ಕಿದೆ.
ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಯಿತು. ಇನ್ನು ಕೆಲಸದನ್ನು ಊಟಕ್ಕೆ ಕರೀತೇನೆ. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದಂದರೆ ಚೆನ್ನಾಗಿ ನಿದ್ದೆ ಕೂಡ ಬಂತು. ಇವಾಗ ಎಚ್ಚರ ಆಗುವಾಗ ಮೂರು ಗಂಟೆ. ಹಾಗೆ ಇನ್ನು ಟೀ ಮಾಡಲಿಕ್ಕೆ ಟೈಮ್ ಆಗ್ತಾ ಇದೆ. ಹಾಗೆ ಬೆಳಗ್ಗೆ ಅಕ್ಕಿಯನ್ನು ನೆನೆ ಹಾಕಿದ್ದೆ, ಪೊಂಗರೆ ಎಲೆಯ ಗಟ್ಟಿ ಮಾಡಬೇಕು ಅಂತೇಳಿ. ಇವಾಗ ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಬೇಗನೆ ಕಡಿದು ಗಟ್ಟಿ ಮಾಡ್ತೇನೆ. ಅವರಿಗೆ ಟೀ ಕೊಡೋದರ ಮೊದಲೇ ಆದರೆ ಒಳ್ಳೆಯದು, ಇಲ್ಲದ್ರೆ ಸ್ವಲ್ಪ ಲೇಟಾಗಿ ಟೀ ಕೊಡೋದು. ಹಾಗೆ ಇವಾಗ ಬೇಗ ಬೇಗನೆ ಗಟ್ಟಿಯನ್ನು ಮಾಡ್ತೇನೆ.
ನೋಡಿ, ಪೊಂಗಾರೆ ಎಲೆಯ ಗಟ್ಟಿ ಮಾಡಲಿಕ್ಕೆ ಇಲ್ಲಿ ಹಿಟ್ಟು ರೆಡಿಯಾಗಿದೆ. ಅದೇ ರೀತಿ ಹೂರಣವನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಹಿಟ್ಟನ್ನು ಎಲೆಗೆ ಹಾಕಿಟ್ಟಿದ್ದೇನೆ. ಇನ್ನು ಹೂರಣವನ್ನು ಹಾಕಿ ಅದನ್ನು ಬೇಯಿಸಲಿಕ್ಕೆ ಇಟ್ಟಿದೆ ಇಡ್ತೇನೆ. ಇದನ್ನು ಬೇಯಿಸಲಿಕ್ಕೆ ಇಟ್ಟು ಆದಮೇಲೆ ಉಳಿದದನ್ನು ಕೂಡ ಮಾಡ್ತೇನೆ.
ನೋಡಿ, ಪೊಂಗಾರೆ ಎಲೆಯ ಗಟ್ಟಿ ಮಾಡಿ ಬೇಯಿಸಲಿಕ್ಕೆ ಇಟ್ಟಾಯಿತು. ಈಗ ಗಟ್ಟಿ ಮಾಡಿ ಬೇಯಿಸಲಿಕ್ಕೆ ಇಟ್ಟಾಯಿತು. ಇನ್ನು ಬೇಗನೆ ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಇನ್ನು ಬೇಗನೆ ಹಾಲು ಕರೆದು ಬರ್ತೇನೆ, ಟೈಮ್ ಆಯಿತು. ಹಾಗೆ ಬೇಗನೆ ಹಾಲು ಕರೆದಾದ್ಮೇಲೆ ಟೀ ಮಾಡ್ತೇನೆ. ಆವಾಗ ಗಟ್ಟಿ ಕೂಡ ರೆಡಿ ಆಗ್ತದೆ.
ಪೊಂಗರೆ ಎಲೆಯ ಗಟ್ಟಿ ರೆಡಿ ಆಯಿತು. ಇನ್ನು ಟೀ ಮಾಡ್ತೇನೆ. ಇಲ್ಲಿ ಟೀ ಕೂಡ ರೆಡಿ ಆಗ್ತಾ ಇದೆ. ಹಾಲನ್ನು ಟೀಯ ಜೊತೆಗೇನೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ಬಿಸಿಯಾದ ಹಾಲು ಸ್ವಲ್ಪ ತಣ್ಣಗಿದ್ರೆ ಚಹಾ ಬೇಗನೆ ತಣ್ಣಗಾಗ್ತದೆ. ಹಾಗೆ ಸ್ವಲ್ಪ ಬಿಸಿ ಆಗಲಿಕ್ಕೆ ಅದರ ಜೊತೆಗೇನೆ ಇಟ್ಟಿದೆ. ನೋಡಿ, ಪೊಂಗರೆ ಎಲೆಯ ಗಟ್ಟಿ ಈ ಥರ ಬಂದಿತ್ತು. ತುಂಬಾ ಸಾಫ್ಟಾಗಿದೆ. ನಾನು ರೇಷನ್ ಅಕ್ಕಿಯನ್ನು ಯೂಸ್ ಮಾಡಿದ್ದು, ಹಾಗಾಗಿ ತುಂಬಾ ಸಾಫ್ಟಾಗಿ ಬಂದಿದೆ. ಈಗ ಟೀ ರೆಡಿ ಆಯಿತು. ಇನ್ನು ಈ ಪೊಂಗರೆ ಎಲೆಯ ಗಟ್ಟಿಯನ್ನು ತಿಂತೇವೆ. ಇವತ್ತಿನ ಈ ಸಿಂಪಲ್ ಆದ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.